Friends, welcome back to Kanchana Loka. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಜೆ ಸ್ನ್ಯಾಕ್ಸಿಗೆ ಪಟ್ ಅಂತ ಆಗುವಂಥ ಒಂದು ಸೂಪರ್ ಆದಂಥ ವಡೆ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ ಈ ವಿಡಿಯೋನ ಫುಲ್ ನೋಡಿ, ಹಾಗಾದರೆ ಗೊತ್ತಾಗುತ್ತೆ. ತುಂಬ ಸುಲಭವಾಗಿ ಮಾಡ್ಕೊಬೋದು. ಮೊದಲು ನಾವು ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀವಿ, ಒಂದೆರಡು ಬೌಲಷ್ಟು. ಅದನ್ನು ಚೆನ್ನಾಗಿ ತೊಳ್ಕೊಬೇಕು. ತೊಳ್ಕೊಂಡು ಅದನ್ನು ಒಂದು ನಿಮಿಷದಷ್ಟು ಇಟ್ಟು ಚೆನ್ನಾಗಿ ತೊಳೆದು ಒಂದು ಪ್ಲೇಟಿಗೆ ಈ ಥರ ನೀರೆಲ್ಲ ಹಿಂಡಿ ಹಾಕ್ಕೊಬೇಕು. ಈ ಅವಲಕ್ಕಿ ವಡೆ ತುಂಬ ರುಚಿಯಾಗಿರ್ತವೆ, ತಿನ್ನಲಿಕ್ಕೆ ತುಂಬ ಸ್ಪೈಸಿಯಾಗಿರ್ತವೆ ಕೂಡ. ಕುರುಮ್ ಕುರುಮ್ ಅಂತ ಹೇಳಿ ತಿಂತಾ ಇದ್ದರೆ ಸಂಜೆ ಈ ಚಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಟೀ ಜೊತೆ ಸ್ನ್ಯಾಕ್ಸಿಗೆ ಮಾತ್ರ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಒಂದು ಆಲೂಗಡ್ಡೆನ ನಾನು ತೊಗೊಂಡಿದ್ದೀನಿ. ಆಲೂಗಡ್ಡೆ ಮೇಲಿನ ಸಿಪ್ಪೆನ ಚೆನ್ನಾಗಿ ತೆಗೆದ್ಬಿಟ್ಟು ಆ ತೊಳ್ಕೊಂಡಿಟ್ಕೊಂಡಿರುವಂಥ ಅವಲಕ್ಕಿಗೆ ಆಲೂಗಡ್ಡೆನ ನಾವು ಅದನ್ನು ಚೆನ್ನಾಗಿ ತುರ್ತ್ಕೊಂಡು ಹಾಕ್ಕೋಬೇಕು. ಆಲೂಗಡ್ಡೆಯನ್ನು ಈ ಅವಲಕ್ಕಿಗೆ ಗ್ರೇಟ್ ಮಾಡಿ ಹಾಕಬೇಕು. ಅದು ಸ್ವಲ್ಪ ಮುದ್ದೆ ಥರ ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಕೂಡ ಮಾಡ್ಕೋಬೇಕು ನೀವು ಅವಲಕ್ಕಿನ. ನಂತರ ಆಲೂಗಡ್ಡೆನ ಗ್ರಿಟರಿಂದ ಅದನ್ನು ತುರ್ಕೋಬೇಕು. ಈ ಅವಲಕ್ಕಿ ವಡೆ ದಿಢೀರಂತ ಮಾಡ್ಕೋಬೋದು ನಾವು, ತುಂಬ ರುಚಿಯಾಗಿರ್ತವೆ. ಇದಕ್ಕೆ ಈರುಳ್ಳಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲಿಸ್ಕೊಂಡು, ಹಾಗೆ ಸ್ವಲ್ಪ ಕ್ರಿಸ್ಪಿಗೋಸ್ಕರ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀವಿ. ಅಕ್ಕಿ ಹಿಟ್ಟನ್ನು ಕೂಡ ಹಾಕಿ ಚೆನ್ನಾಗಿ ಅದನ್ನು ನಾದ್ಕೋಬೇಕು. ಅದರಲ್ಲಿರೋ ನೀರೇ ಸಾಕು, ನಾವು ಮತ್ತೆ ನೀರು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಅವಲಕ್ಕಿನ ಹೆಂಗೂ ನೆನೆಸಿಟ್ಟಿರ್ತೀವಲ್ಲ, ಅದರಲ್ಲೇ ನೀರು ಬಿಟ್ಕೊಂಡಿರುತ್ತೆ. ಆ ನೀರನ್ನೇ ಹಾಕಿ ಚೆನ್ನಾಗಿ ಕಲಿಸ್ಕೊಬೇಕು. ಕಲಿಸ್ಕೊಂಡು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಅದನ್ನು ಉಂಡೆ ರೀತಿ ಆದರೂ ಬಿಡ್ಬೋದು, ಅಥವಾ ಚಪ್ಪಟೆಯಾಗಿ ಮಾಡಿ ಬೇಕಾದರೂ ಅದನ್ನು ನೀವು ಫ್ರೈ ಮಾಡ್ಕೋಬೇಕಾಗುತ್ತೆ. ನಾವು ನೋಡಿ ಈ ಥರ ಚಿಕ್ಕ ಚಿಕ್ಕದು ಉಂಡೆಗಳನ್ನು ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಕೈಯಲ್ಲಿ ತಟ್ಕೊಂಡು ಬಿಡ್ತಿದ್ದೀವಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಈ ವಡೆ ಚೆನ್ನಾಗಿ ಒಂಥರ ಕ್ರಿಸ್ಪಿ ಆಗ್ತವೆ, ತಿಂದಾಗ ಕುರುಮ್ ಕುರುಮ್ ಅಂತ ಸೌಂಡ್ ಬರುತ್ತೆ. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ, ತುಂಬಾ ರುಚಿಯಾಗಿರ್ತವೆ ಅವಲಕ್ಕಿ ವಡೆ. ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಒಂದೊಂದೇ ಎಣ್ಣೆಯಲ್ಲಿ ಹಾಕಿ ಡೀಪ್ ಫ್ರೈ ಮಾಡ್ತಾ ಹೋದರೆ ಅದು ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ನೋಡಿ, ಸ್ವಲ್ಪ ಡೀಪ್ ಫ್ರೈ ಮಾಡಿ ಅದ್ರ ಜೊತೆ ಸಾಸ್ ಇಟ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರ್ತವೆ. ಬೇಕಾದರೆ ಈರುಳ್ಳಿ ಕೂಡ ನೀವು ಹಾಕ್ಕೊಬೋದು. ನಾವು ಈರುಳ್ಳಿನ ಹಾಕಿದ್ದಿಲ್ಲ, ಚಿಕ್ಕದಾಗಿ ಹಸಿಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಇಲ್ಲದಿದ್ದರೂ ಕೂಡ ತುಂಬ ಟೇಸ್ಟಾಗಿ ಬರ್ತವೆ ಈ ವಡೆ. ನೀವು ಒಂದು ಸಲ ಟ್ರೈ ಮಾಡಿ. ಈ ಒಂದು ವಿಡಿಯೋನ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ.
ನೋಡಿ, ಇದಕ್ಕೆ ಟೊಮೊಟೊ ಸಾಸ್ ಜೊತೆ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಅವಲಕ್ಕಿ ವಡೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋವನ್ನು ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.